ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಶೀರೂರು ಮೂರ್ಕೈ ಸರ್ಕಲ್ನಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿರುವ ಮೈರ್ಕೊಮೆ ಎಂಬಲ್ಲಿ. ವೀಕ್ಷಕರೇ, ನಾವಿಲ್ಲೇನು ನೋಡ್ತಾ ಇದ್ದೇವೆ, ಇದು ಶೀರೂರು ಮೂರ್ಕೈ ಜಂಕ್ಷನ್. ಇದು ಸರ್ಕಲ್ ಕೂಡ ಹೌದು. ಇಲ್ಲಿಂದ ನಮ್ಮ ಆ ಜಾಗಕ್ಕೆ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ. ಬನ್ನಿ, ಈ ಬಲಭಾಗಕ್ಕೆ ಹೋದರೆ ಮೈರ್ಕೊಮೆ ಹೋಗುವ ರಸ್ತೆ ಇದು. ನೋಡಿ, ನಾವಿಲ್ಲೇ ನೋಡ್ತಾ ಇದ್ದೇವೆ, ಇದು ಮೈನ್ ರೋಡ್, ಇದು ಬಸ್ ರೂಟ್ ಕೂಡ ಹೌದು. ಈ ರೋಡಿಗೆ ಹೊಂದಿಕೊಂಡಂತೆ ಇರುವ 1.5 ಎಕರೆ ಜಾಗ ಇದು. ನೀವಿಲ್ಲಿ ನೋಡ್ಬೋದು, ಪೂರ್ವಾಭಿಮುಖವಾಗಿ ಇದೆ ಜಾಗ ಹಾಗೂ ಸಮತಟ್ಟಾಗಿದೆ. ಆ ಶೀರೂರು ಮೂರ್ಕೈ ಜಂಕ್ಷನಿಂದ 2 ಕಿಲೋಮೀಟರ್ ಅಂತರದಲ್ಲಿರ್ತದೆ. ವೀಕ್ಷಕರೇ, ಒಟ್ಟು ಜಾಗದ ವಿಸ್ತೀರ್ಣ 1 ಎಕರೆ 50 ಸೆಣಸಾಗಿರ್ತದೆ. 1.5 ಎಕರೆ. ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಣಸಿಗೆ 1,15,000 ರೂಪಾಯಿಗಳನ್ನು ಏನು ಹೇಳ್ತಾ ಇದ್ದೇವೆ. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ನೀವಿಲ್ಲಿ ನೋಡ್ಬೋದು ವೀಕ್ಷಕರೇ, ಈ ಜಾಗವು ಮೇನ್ ರೋಡಿಗೆ ಹೊಂದಿಕೊಂಡಿರುವುದರಿಂದ ಸಣ್ಣ ಸಣ್ಣ ಸೈಟ್ಗಳನ್ನಾಗಿ ಮಾಡಿ ಮಾರಲಿಕ್ಕೂ ಕೂಡ ಅವಕಾಶ ಇದೆ. ಹಾಗೆ ಯಾರಾದರೂ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಮಾಡುವ ಆಸಕ್ತಿ ಇದ್ದರೆ ಅದು ಕೂಡ ಮಾಡ್ಕೊಳ್ಬೋದು. ಜಾಗದ ಸುತ್ತಲೂ ಸಮೇತ ತಂತಿ ಬೇಲಿಯನ್ನು ಹಾಕಿರ್ತಾರೆ. ನೀವಿಲ್ಲಿ ನೋಡ್ಬೋದು, ಜಾಗದ ನಕ್ಷೆಯನ್ನು ನಾವಿಲ್ಲಿ ತೋರಿಸ್ತೇವೆ, ಚೌಕಾಕಾರದಲ್ಲಿದೆ. ಹಾಗೆ ಸುತ್ತಲೂ ತಂತಿ ಕಂಬ ಹಾಕಿ ಫುಲ್ ಫಿನಿಶಿಂಗ್ ಮಾಡಿರ್ತಾರೆ. ಈ ಜಾಗವು ಚೌಕಾಕಾರದಲ್ಲಿದೆ. ಹಾಗೆ ಈ ಜಾಗದ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ವಿಚಾರಣೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.